ಮಮ್ಮಿ, ಇವತ್ತು ಶಾಪಿಂಗ್ ಸಖತ್ತಾಗಿತ್ತಲ್ವಾ?
ಹ್ಞೂ ಮಾ, ಚೆನ್ನಾಗಿತ್ತು. ಎಷ್ಟೊಂದು ದುಡ್ಡು ಖರ್ಚು ಮಾಡಿಸ್ಬಿಟ್ಟೆ ನೀನು.
ಹೋಗ್ಲಿ ಬಿಡು ಮಮ್ಮಿ, ನನಗೋಸ್ಕರ ಮಾಡ್ದೆ ಇನ್ಯಾರಿಗ್ ಮಾಡ್ತೀಯಾ? ಇನ್ನೇನ ಪವಿತ್ರಂಗ್ ಮಾಡ್ತಿದ್ದಾ?
ಹ್ಞೂ, ಅವಳಿಗೆ ಯಾಕೆ ಮಾಡಲಿ ನಾನು? ಅವಳಿಗೊಂದು ಖರ್ಚಿಫು ತಂದ್ಕೊಡಲ್ಲ ನಾನು, ಇನ್ನು ಬಟ್ಟೆ ತಂದ್ಕೊಡ್ತೀನಾ? ಏ ಪವಿತ್ರ, ಟೀ ತಗೋಬಾ, ತಲೆ ನೋವುತ್ತಿದೆ. ತಲೆನೇ ನೋವು ಕಂದ. ಅಯ್ಯಪ್ಪ, ಟೀ ತಗೊಂಬಾರೆ ಸ್ಟ್ರಾಂಗ್ ಆಗಿ ಶುಂಠಿ ಏಲಕ್ಕಿ ಎಲ್ಲ ಹಾಕೊಂಡು.
ಹಾ ಚಿಕ್ಕಮ್ಮ, ಆಯ್ತು, ತರ್ತೀನಿ.
ಯೋ ನೀನೇನಯ್ಯ ಆಕಾಶನೇ ತಲೆ ಮೇಲೆ ಬಿದ್ದಿರೋ ನಂಗೆ ಕೂತಿದ್ಯಾ? ಯಾಕೇನಾಯ್ತು, ಹುಷಾರಿಲ್ವಾ? ಹಂಗೇನು ಇಲ್ಲ, ಚೆನ್ನಾಗಿವ್ನಲ್ಲ. ಒಳ್ಳೆ ಮಂಕ್ ನಂಗೆ ಕೂತಿದ್ಯಲ್ಲ, ಗರ ಬಡ್ದಿರೋ ನಂಗೆ, ಅದಕ್ಕೆ ಕೇಳಿದೆ. ನೋಡಿಲಿ, ಎಲ್ಲರಿಗೂ ಬಟ್ಟೆ ತಂದೀನಿ. ನನ್ನ ತಮ್ಮನ ಮದ್ವೆಗೆ ದುಡ್ಡು ಕೊಟ್ಟಿದ್ದ. ಇವಳು ಆ ದುಡ್ಡು ಅಲ್ದೇ ನನ್ನ ದುಡ್ಡು ಇನ್ನೂ ಜಾಸ್ತಿ ಖರ್ಚು ಮಾಡಿಸಿದ್ಲು. ನೋಡು, ನಿನಗೂ ಜುಬ್ಬ ಮತ್ತೆ ಪಂಚೆ ತಂದಿದ್ದೀನಿ. ಆ ಹೆಂಗಿದೆ ಅಂತ ನೋಡು. ಹೆಂಗೋ ಇರಲಿ ಬಿಡು, ನಿನಗೆ ಹೆಂಗಿದ್ರೆ ಏನು ಬಿಡು. ನೀನು ನೋಡು ಬೇಬಿ ಹೆಂಗಿದೆ ಅಂತ. ನಿನ್ಗೆ ಇಷ್ಟ ಆಯ್ತಾ? ನನಗಿದೊಂದೇ ಸೀರೆ ಸಾಕು.
ನನಗೆ ಮೂರು ಸೀರೆನೂ ಬೇಕು ಮಮ್ಮಿ, ನೀನು ಬೇರೆ ತಗೋ, ಇಷ್ಟೆಲ್ಲ ತಗೊಂಡಿರೋದು ನನಗೆ.
ಮಿಂಚು, ಇದು ನಾನು ಇಷ್ಟಪಟ್ಟಿದ್ ಕಣೆ, ನಂಗೆ ಬೇಕು.
ನೋ ಮಮ್ಮಿ, ನಾನು ಚೆನ್ನಾಗಿ ಕಾಣಿಸ್ಬೇಕಾ, ನೀನು ಚೆನ್ನಾಗಿ ಕಾಣಿಸ್ಬೇಕಾ? ಇದು ಮೂರು ನನಗೆ ಬೇಕು. ಈ ಗ್ರೀನು ಮೆಹಂದಿ ಉಟ್ಕೋತೀನಿ, ಒಂದು ರಿಸೆಪ್ಷನ್ ಉಟ್ಕೋತೀನಿ, ಇನ್ನೊಂದು ದಾರೆ ದಿನ ಉಟ್ಕೋತೀನಿ. ಮಾವನ್ ಮದ್ವೆಲಿ ನಾನು ಚೆನ್ನಾಗಿ ಮಿಂಚ್ಬೇಡ್ವಾ?
ಓ ಆಯ್ತು ಬಿಡಮ್ಮ, ಎಲ್ಲ ನೀನೇ ಇಟ್ಕೊ, ನಾನು ಬೇರೆ ತಗೋತೀನಿ. ಆ ಮಗಿಗೊಂದು ತಂದಿದ್ರೆ ಆಯ್ತಿತ್ತಿಲ್ವಾ? ಪಾಪ ಪವಿತ್ರಂಗೂ ಒಂದು ತಂದ್ಕೊಟ್ಟಿದ್ರೆ ಆಯ್ತಿತ್ತು. ಓಹೋಹೋ, ತಂದ್ಕೊಡ್ತಾರೆ ತಂದ್ಕೊಡ್ತಾರೆ, ಇಂದ ಭಾರಿ ಉಪಯೋಗ ಆಯ್ತಲ್ಲ, ಅದಕ್ಕೆ ತಂದ್ಕೊಡ್ತಾರೆ. ಏನು ಉಪಯೋಗ ಅಂತ ಮಾತಾಡ್ತೀಯ? ಅವಳಿ ಮನೆ ಮಗಳಲ್ವಾ? ಮಿಂಚಿಗೆ ಹೆಂಗೆ ತತ್ತೀಯ ಹಂಗೆ ಒಂದು ಸೀರೆ ತಂದ್ಬಿಟ್ಟಿದ್ರೆ ಏನಾಯ್ತಿತ್ತು? ಸುಮ್ಮನೆ ಕುಂತ್ಕೊಳ್ಳಯ್ಯ. ನನ್ನ ಮಗ್ಳಿಗೆ ಹೋಲ್ಸಿ ಅವಳನ್ನ, ಇವಳ ಥರನೇ ಅವಳುವೆ. ಹುಟ್ಟು ದರಿದ್ರ, ನನ್ನ ಮಗಳು ಹುಟ್ಟಿದ್ಮೇಲೆ ನೀನು ಉದ್ಧಾರ ಆಗಿದ್ದು. ಅವಳು ಎತ್ತವನ್ನೇ ನುಂಗ್ಕೊಂಡು ಹುಟ್ಟಿರೋದವಳು. ಅವಳಿಗೂ ನನ್ನ ಮಗಳಿಗೂ ಒಂದೇ ಮಾಡಿಯಾ? ನನ್ನ ಮಗಳಲ್ಲಿ ಅವಳಲ್ಲಿ, ಅವಳು ಏನಿದ್ರು ಮನೇಲಿ ಮುಸ್ರ ತಿಕ್ಕೊಂಬಿದ್ದಿರಕ್ಕೆ ಅಷ್ಟೇ ಲಾಯಕು. ಅವಳಿಗೆ ಬಟ್ಟೆ ಬೇರೆ ತತ್ತಾರೆ ಬಟ್ಟೆಯ. ಅವಳ ಹಳೆವೆಲ್ಲ ಅಷ್ಟೊಂದವೆ, ಅವು ಇನ್ಯಾರು ಹಾಕೋತಾರೆ? ಅವಳೇ ಹಾಕೋತಾಳೆ ಬಿಡು. ಬೇಬಿ, ನೀನು ಯಾವ್ಯಾವ ಬಟ್ಟೆ ಹಾಕೊಳ್ಳಲ್ಲ, ನಿನ್ಗೆ ಯಾವ್ಯಾವ ಬೇಡ ಎಲ್ಲನೂ ಆ ಗೂಬೆ ಕೊಟ್ಬಿಡು.
ಹ್ಞೂ ಓಕೆ ಮಮ್ಮಿ, ಆಯಿತು. ಮಾವನ ಮದ್ವೆಲಿ ನಾನೇ ಚೆನ್ನಾಗಿ ಕಾಣಬೇಕು.
ಹ್ಞೂ ಆಯ್ತು ಬಿಡು. ಅವಳನ್ನೇನು ಕರ್ಕೊಂಡು ಹೋಗ್ತಿದ್ವಾ? ಇಲ್ಲೇ ಮನೇಲಿರ್ತಾಳೆ ಅವಳು, ಏನಕ್ಕೆ ಅಲ್ಗೆ. ಏ ಎಷ್ಟೊತ್ತಾಯ್ತೆ ಪವಿತ್ರ, ಟೀ ತಗೊಬರೋ ಕೇಳಿ ಹೋಗತ್ತೆ. ಎಷ್ಟು ಹೇಳಿದ್ರು ಎಮ್ಮೆ ಮೇಲೆ ಮಳೆ ಹೋದಂಗೆ ಇವಳು. ಯಾವಾಗಲೂ ಪಟ್ಟಂತ ಕೆಲಸ ಮಾಡಲ್ಲ. ನನಗಂತೂ ಬೈದ್ ಬೈದ್ ಸಾಕಾಗೋಗೈತೆ. ಆಗಲ್ಲಪ್ಪ ಬೈಯಕ್ಕೆ, ಎಷ್ಟು ಬೈದ್ರು ಅವಳಿಗೆ ಅರ್ಥನೇ ಆಗಲ್ಲಪ್ಪ. ಏನು ಹೆಂಗ್ಸೋ ಏನೋ, ಪುರತ್ತು ಬುಕ್ ಹಿಡ್ಕೊಂಡು ಮಾತ್ರ ಕೂತಿರ್ತಾಳೆ. ಏನು ಓದಳು, ನಿದ್ದೆ ಮಾಡಕ್ಕೆ ಕೂತ್ಕೊಂಡಳು, ಒಂದು ಗೊತ್ತಾಯ್ಕಿಲ್ಲ. ಸರಿ ಬಿಡು ಬೇಬಿ, ನಿಂಗೇನಾದರೂ ಬೇಕಾ ಇನ್ನು? ಎಲ್ಲ ತಗೊಂಡಿದ್ಯಾ ತಾನೇ? ಇನ್ನೇನು ಕೇಳ್ಬೇಡ, ನನ್ನ ಹತ್ರ ದುಡ್ಡೆಲ್ಲ ಮುಗೀತು. ಆವಾಗ ಕೊಟ್ಟಿದ್ದು ಬರೀ 10,000, ನನ್ನ ಹತ್ರ ಎಕ್ಸ್ಟ್ರಾ 20,000 ಮಾಡ್ಸಿದ್ಯಾ. ಇನ್ನೇನು ಕೇಳ್ಬೇಡಪ್ಪ ನನ್ನ ಹತ್ರ.
ಅಯ್ಯೋ ಮಮ್ಮಿ, ಮದ್ವೆ ದಿನ ಮೇಕಪ್ಗೆ ಯಾರು ದುಡ್ಡು ಕೊಡ್ತಾರೆ? ನಾನು ಮೇಕ್ ಓವರ್ ಮಾಡಿಸ್ಕೊಂಬಾರ್ದಾ?
ಏ ಬೇಡ, ನಾನೇ ರೆಡಿ ಮಾಡ್ಕೊಡ್ತೀನಿ, ಸುಮ್ಮನಿರು ಚೆನ್ನಾಗಿ.
ಹಾ ಮಮ್ಮಿ, ನಿನ್ ಕೈಲಿ ರೆಡಿ ಮಾಡಿಸ್ಕೊಬೇಡ್ರಿ ಅಷ್ಟೇ, ನನ್ನ ಕತೆ ಮುಗೀತು. ನಾನು ಇವಾಗ ಚೆನ್ನಾಗಿರೋಷ್ಟು ಚೆನ್ನಾಗಿ ಕಾಣಿಸಲ್ಲ ಆಮೇಲೆ.
ಬೇಬಿ, ಹಂಗೆಲ್ಲ ಹೇಳ್ಬೇಡ. ನನ್ನ ನಮ್ಮೂರವ್ರಿಗೆಲ್ಲ ಏನೇ ಒಂದು ಫಂಕ್ಷನ್ ಆದರೂ ನಾನು ಎಲ್ರಿಗೂ ಮೇಕಪ್ ಮಾಡಿ ರೆಡಿ ಮಾಡಿ ಜಡೆ ಹಾಕಿ ಸ್ಯಾರಿ ಎಲ್ಲ ನಾನೇ ಉಡಿಸ್ತಿದ್ದಿದ್ದು ಗೊತ್ತಾ? ಏನೇ ಆದರೂ ಎಲ್ಲ ಹೆಣ್ಮಕ್ಳಿಗೂ ನಾನೇ ಮಾಡ್ತಿದ್ದೆ.
ಮಮ್ಮಿ, ಅದು ನೀನು ಓಲ್ಡ್ ಸ್ಟೈಲು ಬಿಟ್ಟಾಕು, ಇವಾಗ ಆ ರೀತಿ ಅಲ್ಲ, ನಿಂಗೆ ಗೊತ್ತಾಗಲ್ಲ ಅದೆಲ್ಲ. ನನ್ನ ಮಾವನ ಮದ್ವೆಗೆ ಮೇಕಪ್ ಮಾಡಿಸ್ಕೊಳ್ಳೇಬೇಕು.
ಆಯಿತು ಬಿಡು, ಇನ್ನೇನು ಇಷ್ಟೆಲ್ಲ ಖರ್ಚು ಮಾಡಿದ್ಯಾ, ಚೆನ್ನಾಗಿ ರೆಡಿ ಆಗಬಾರ್ದಾ? ಅದಕ್ಕೆ ಎಷ್ಟಾಯ್ತಾ ದುಡ್ಡು?
15,000 ಆಗ್ಬೋದು.
15,000?
ಹ್ಞೂ ಮಮ್ಮಿ, ಗೊತ್ತಿರೋರು ಇದ್ದಾರೆ, ಇನ್ಸ್ಟಾಗ್ರಾಮಲ್ಲೂ ಇದ್ದಾರೆ. ಎಷ್ಟು ಚೆನ್ನಾಗಿ ಮೇಕ್ ಓವರ್ ಮಾಡಿದ್ದಾರೆ ಗೊತ್ತಾ? ಅವ್ರ ಹತ್ರನೇ ಮಾಡಿಸ್ಕೊಬೇಕು ನಾನು.
ಏ ಮಿಂಚು, ಏನು ಮಾತಾಡ್ತಿದ್ಯಾ? ಅಷ್ಟೊಂದು ದುಡ್ಡು ಕೊಡ್ತಾರಾ ಒಂದಿನಕ್ಕೆ? ಮೇಕಪ್ ಮಾಡಿಸ್ಕೊಂಡು ಮುಖ ತೊಳೆಯೋದಕ್ಕೆ ಅಷ್ಟೊಂದು ದುಡ್ಡಾ?
ಹ್ಞೂ ಮಮ್ಮಿ, ಮಾವನ ಮೊದಲು ನಾನು ಚೆನ್ನಾಗಿ ಕಾಣಬಾರ್ದಾ? ಫೋಟೋಸ್ ವೀಡಿಯೋಸಲ್ಲಿ ಎಲ್ಲ ಕಡೆ ನಾನೇ ಇರಬೇಕು, ಚೆನ್ನಾಗಿರ್ಬೇಕು ನಾನು.
ಯಪ್ಪ, ನನ್ನ ಹತ್ರ ದುಡ್ಡಿಲ್ಲಪ್ಪ. ಏನೋ ನಾನು 1,000 2,000 ಬಿಡು ಅಂದರೆ ಅಷ್ಟೊಂದಾ? ನಿಮ್ಮ ಮಾವನ್ ಕೇಳು. ಹೆಂಗೋ ಅವ್ನ ಮದುವೆ ಆಗೋ ಹುಡುಗಿಗೆ ಮೇಕಪ್ ಮಾಡಿಸ್ತಾರಲ್ಲ, ಅದಕ್ಕೂ ಇವನೇ ದುಡ್ಡು ಕೊಡ್ತಾನೆ. ಕಳ್ಳ, ನಮ್ಗೆ ಹೇಳಕ್ಕಿಲ್ಲ ಅಷ್ಟೇ. ಅನ್ನಲ್ಲ ಅಂತ ಹೇಳ್ತಾನೆ. ನಿಮ್ಮ ಮಾವಂಗೆ ಹೇಳು, ಮಾವ ಮಾವ ನನಗೂ ನಾನು ಮೇಕಪ್ ಮಾಡಿಸ್ಕೋಬೇಕು, ಅತ್ತೆಗೆ ಮಾಡ್ತಾರಲ್ಲ ಅವ್ರಿಗೆ ಹೇಳ್ಬಿಡು ಅಂತ ಹೇಳು. ಅವಾಗ ಒಟ್ಟಿಗೆ ಅವನೇ ದುಡ್ಡು ಕೊಡ್ತಾನೆ.
ಹ್ಞೂ ಸರಿ ಮಮ್ಮಿ, ಆಯಿತು.
ಸರಿಮಾ, ನಂಗೆ ತಲೆ ನೋತಿದೆ ಈಗ. ಗೂಬೆ ಟೀನೇ ತಂದ್ಕೊಟ್ಟಿಲ್ಲ. ಎಷ್ಟು ಕಿರ್ಚಾಡಿ ಇವಳ ಹತ್ರ ಕಿರ್ಚಾಡೆ ಕಿರ್ಚಾಡೆ ನಂಗೆ ತಲೆನೋವು. ಒಂದು ಟ್ಯಾಬ್ಲೆಟ್ ಆದರೂ ತರ್ತೀನಿ ಅಂಗಡಿಗೆ ಹೋಗಿ, ಎಲ್ಲ ಎತ್ತಿಡು.
ಹಾಂ ಸರಿ ಮಮ್ಮಿ, ಆಯಿತು.
ಒಂದು ಮಾತ್ರೆ ತಂದು ಕೊಟ್ಟಿಯಾ? ಬೇಡ ಬಿಡು, ನಾನೇ ತಗೊಬತ್ತೀನಿ.
ಎಷ್ಟೊಂದು ಚೆನ್ನಾಗಿದೆ ಸೀರೆ. ಅವ್ರು ಹೇಳಿದ್ರು ಅಪ್ಪ ಅಮ್ಮನ ಹತ್ರ ಮಾತಾಡ್ತೀನಿ ಅಂತ. ಮಾತಾಡಿದಾರೋ ಏನೋ ಗೊತ್ತಿಲ್ವಲ್ಲ. ಅವ್ರ ಅಪ್ಪ ಅಮ್ಮ ಏನು ಹೇಳ್ತಾರೋ ಏನೋ, ಬೈತಾರೇನೋ. ಕೇಳೋ ಗಂಟ ಸಮಾಧಾನನೇ ಇಲ್ಲ. ಕಾಲ್ ಮಾಡೋಣ ಅಂದರೆ ಚಿಕ್ಕಮ್ಮ ಮಿಂಚು ಎಲ್ಲ ಇದ್ದಾರೆ. ಇವಾಗ ಫೋನ್ ತೆಗೆದ್ರೆ ಗೊತ್ತಾಗ್ಬಿಡುತ್ತೆ. ನೈಟ್ ಮಲ್ಕೊಳ್ಳೋ ತನಕ ವೇಟ್ ಮಾಡಬೇಕು. ಮೆಸೇಜಲ್ಲಾದರೂ ಕೇಳ್ಬೋದು. ಅದೇ ಯೋಚನೆ, ಕೇಳಿದಾರೋ ಇಲ್ವೋ, ಕೇಳಿದ್ರು ಏನು ಹೇಳಿದ್ರು, ಅವ್ರು ಒಪ್ಕೋತಾರೋ ಇಲ್ವೋ. ಯಪ್ಪಾ, ತಲೆ ನೋವ್ತಿದೆ, ಓದ್ಕೊಳ್ಳೋಕ್ಕೂ ಆಗ್ತಿಲ್ಲ, ತಲೆ ಚಿಟ್ಟಿಡಿತೈತೆ. ಆದಷ್ಟು ಬೇಗ ಮೆಸೇಜ್ ಮಾಡಿ ಕೇಳ್ಬಿಡ್ಬೇಕು. ಓಹೋಹೋ, ಏನೇ ರಾಣಿ, ಓದ್ಕೋತಾ ಇದ್ಯಾ? ಓದ್ಕೋ ಓದ್ಕೋ, ತಗೋ. ಏನಿದೆಲ್ಲ ಮಿಂಚು? ಏನಿದು ಅಂದರೆ ಕಣ್ ಕಾಣಿಸಲ್ವಾ? ಬಟ್ಟೆಗಳು. ಬಟ್ಟೆನಾ? ಯಾವ ಬಟ್ಟೆ ಇಲ್ಲಿ ಯಾಕೆ ತಂದಾಕ್ತಿದ್ಯಾ? ನಂದೇ ಬಟ್ಟೆ. ಇವತ್ತು ತುಂಬ ಶಾಪಿಂಗ್ ಮಾಡಿ ತುಂಬ ಬಟ್ಟೆ ತಗೊಂಡ. ಅಪ್ಪ ಅಂದ್ರು ನಮ್ಮ ಪವಿಗೆ ಈ ಬಟ್ಟೆನೇ ತಂದಿಲ್ಲ ಅಂತ. ಅದಕ್ಕೆ ಮಮ್ಮಿ ಹೋಗ್ಲಿ ಪಾಪ, ನಿನ್ನ ಹಳೆ ಬಟ್ಟೆಗಳು ನೀನು ಹಾಕೊಳ್ದಿರೋದು ಕೊಟ್ಬಿಡು, ಅವಳು ಹಾಕೊಳ್ಳಿ ಅಂದ್ಲು. ಅದಕ್ಕೆ ನಂಗೆ ಬೇಡದೇ ಇರೋ ಬಟ್ಟೆ ಎಲ್ಲ ತಂದಿದ್ದೀನಿ, ಹಾಕೊಂಡು ಮಜ್ಜಾ ಮಾಡು ಆಯ್ತಾ? ಬೇಡ, ಇದೆಯಲ್ಲ ಬಟ್ಟೆ ನನ್ನ ಹತ್ರ. ಎಷ್ಟಿದೆ? <laughs> ಎಷ್ಟೇ ಇದೆ? ಇದನ್ನ ಕರಿ ಚೂಡಿದಾರ ಹಾಕೊಂಡು ಓಡಾಡ್ತಿದ್ಯಾ ಯಾವಾಗ್ಲೂ? ಅದುವೇ, ಇದು ನಂದೇ ತಾನೇ ಚೂಡಿದಾರು. ನಿನ್ಗೆ ಯಾವಾಗ ಕೊಡ್ಸಿದೆ ಮಮ್ಮಿ ಬಟ್ಟೆ ಎಲ್ಲ ನಂದೇ ತಾನೇ. ಇವತ್ತೇನು ಹೊಸ್ದಾಗಿ ಕೇಳ್ತಿದ್ಯಾ? ಇದೆಲ್ಲ ನಾನು ಯೂಸ್ ಮಾಡಲ್ಲ, ಹೊಸ ಹೊಸ ಬಟ್ಟೆ ತೆಗೆಸ್ಕೊಂಡ್ ಬಂದಿದ್ದೀನಿ, ತಗೋ ನೀನೇ ಹಾಕೊಂಡು ಎಂಜಾಯ್ ಮಾಡು. ಬೇಡ ಮಿಂಚು, ನನ್ನ ಹತ್ರ ಇದೆಯಲ್ಲ ಬಟ್ಟೆ ಅಷ್ಟೇ ಸಾಕು, ಇದೆಲ್ಲ ನೀನೇ ಹಾಕು, ನನಗೇನು ಬೇಡ. ಓಹೋ ದೌಲತ್ತು, ಏನ್ ಬೀರು ತುಂಬ ಬೀರಲ್ ಜಾಗ ಇರದೇ ಇರೋ ಅಷ್ಟು ಬಟ್ಟೆ ಇದೆ ನೋಡು, ಅದಕ್ಕೆ ಬೇಡ ಅಂತಿದ್ಯಾ? ನಿನ್ ದೌಲತ್ತೇ ಬಿಡಲ್ವಲ್ಲ, ಇಷ್ಟು ದುರಂಕಾರ ಅಲ್ವಾ, ನನ್ನ ಬಟ್ಟೆ ಯಾಕೆ ಹಾಕೋಬೇಕು ಅಂತ? ಅಯ್ಯೋ ಹಂಗೇನಿಲ್ಲ, ಸುಮ್ಮನೆ ಯಾಕೆ ನನ್ನ ಹತ್ರ ಇದೆಯಲ್ಲ ಅಷ್ಟೇ ಸಾಕು, ನೀನೇ ಹಾಕು. ಅಯ್ಯೋ ನಾನು ಹಾಕೊಳ್ಳಲ್ಲ, ನಾನು ಆಗ ಯೂಸ್ ಮಾಡದೇ ಇರೋದ ನಿನಗೆ ಕೊಡ್ತಾ ಇರೋದು. ಬೇಕು ಅಂದರೆ ಹೇಳು ಇಟ್ಕೋ, ಇಲ್ಲ ಬೀದಿಲಿ ಹೋಗೋರು ಯಾರಾದರೂ ಕೊಟ್ಬಿಡ್ತೀನಿ. ಅದಕ್ಕೆ ಯಾಕೆ ಇಷ್ಟು ಬಿಲ್ಡಪ್ ತಗೋತೀಯ, ಬೇಡ ಬೇಡ ಅಂತ. ನಾನು ಇವತ್ತು ಎಷ್ಟು ಬಟ್ಟೆ, ಎಷ್ಟು ಕಾಸ್ಟ್ಲಿ ಬಟ್ಟೆ ತಂದಿದ್ದೀನಿ ಗೊತ್ತಾ? ಮಮ್ಮಿ ನನಗೆ ಕೊಡ್ಸಿರೋದು, ನಿನ್ಗೊಂದು ಕರ್ಚೀಫು ಕೊಡ್ಸಲ್ವಂತೆ. ಪರವಾಗಿಲ್ಲ ಬಿಡು, ನಾನೇನು ಕೇಳಿದ್ನಾ? <laughs> ನೀನೇನಾದ್ರೂ ಕೇಳಿದ್ರೆ ಮಮ್ಮಿ ಬಿಟ್ಬಿಡ್ತಾರಾ? ಏನು ಇವಳೆ ಬೇಡ ಅನ್ನೋ ಥರ ಹೇಳ್ತಾಳೆ. ಗೊತ್ತಾಯ್ತಾ ಯಾರು ಹೆಚ್ಚು ಯಾರು ಕಮ್ಮಿ ಅಂತ? ಯಾವತ್ತಿದ್ರು ನಿನ್ಗಿಂತ ನಾನೇ ಮೇಲಿರೋದು. ಅಪ್ಪ ನೀನು ವಹಿಸ್ಕೊಂಡು ವಹಿಸ್ಕೊಂಡು ಬರ್ತಾರಲ್ಲ, ನನ್ಗಿಂತ ನೀನೇ ಹೆಚ್ಚು ಅನ್ನೋ ಥರ ಆಡ್ತಾರೆ. ಅಪ್ಪನಾದ್ರೂ ಕೊಡಿಸಿ ನಿನ್ಗೊಂದು ಬಟ್ಟೆ ನೋಡೋಣ. ಪರವಾಗಿಲ್ಲ, ಹೊಸ ಬಟ್ಟೆಯಿಂದ ಏನಾಗಬೇಕು, ಬಟ್ಟೆ ಇದ್ರೆ ಸಾಕು. 4 ಜೊತೆ ಇದೆ ಸಾಕಾ?
ಇಲ್ಲಿ ನೋಡು, ಒಂದು 10 ಜೊತೆನೇ ಇದೆ ಬಟ್ಟೆ, ಹಾಕೊಳ್ಳೆ. ಪರವಾಗಿಲ್ಲ, ನಾನು ಬೇಡದೇ ಇರೋ ಕೊಟ್ಟಿರೋದು ನಿಂಗೆ. ಬೇಡ ಅಂತ ಹೇಳ್ತಿದ್ದೀನಲ್ಲ, ನನಗೆ ನಾಲ್ಕು ಜೊತೆನೇ ಸಾಕು. ಎಷ್ಟು ಕೊಬ್ಬು ನಿನಗೆ, ಬೇಡ ಅಂತೀಯ? ಬೇಡ ಅಂದರೆ ಬಿಡು, ಶಿಕ್ಷಕರಿಗೆ ಕೊಡ್ತೀನಿ. ಏನು ಕೊಬ್ಬಲ್ಲೇ ಮಾತಾಡ್ತಾಳೆ. ನನ್ನ ಬಟ್ಟೆ ಹಾಕೊಳ್ಳೋಕ್ಕೂ ಯೋಗ್ಯತೆ ಇರಬೇಕು. ಈ ಮುಸುಟಿಗೆ ಎಲ್ಲಿದೆ? ಯಾವಾಗಲೂ ಪ್ರೂವ್ ಮಾಡ್ತಾನೆ ಇರಬೇಕು, ಇವಳಿಗಿಂತ ನಾನೇ ಮೇಲು ಅಂತ. ಅದ್ರಲ್ಲಿ ಒಂಥರ ಖುಷಿ ನನಗೆ. ಆದರೆ ಓದ್ಕೊಳ್ಳೋದೇ ಬಿಡಲ್ವಲ್ಲ ಇವಳು, ಏನು ಮಾಡೋದು? ಅದಕ್ಕೆ ಏನಾರು ಒಂದು ಮಾಡೇ ಮಾಡ್ತೀನಿ. ನನಗಿಂತ ಚೆನ್ನಾಗಿ ಓದಬಾರ್ದವಳು, ಅದರಲ್ಲೂ ನನಗಿಂತಾನೇ ಕಮ್ಮಿ ಇರಬೇಕು. ಎಲ್ಲದರಲ್ಲೂ ನನಗಿಂತಾನೇ ಕಮ್ಮಿ ಇದ್ದಾಳೆ, ಓದೋದ್ರಲ್ಲೊಂದರಲ್ಲಿ ಕಮ್ಮಿ ಮಾಡಿಸ್ತೀನಿ. ಅವಳು ಕಾಲೇಜ್ಗೆ ಹೋಗಲಿಲ್ಲ ಅಂದರೆ ಸರಿ ಹೋಗುತ್ತೆ. ಮಮ್ಮಿಗೆ ಹೇಳಿ ಅವಳು ಕಾಲೇಜ್ಗೆ ಹೋಗೋದೇ ಬಿಡಿಸ್ಬಿಡ್ಬೇಕು. ಮಮ್ಮಿ ಯಾಕೆ ಅವಳು ಹೋಗ್ತೀನಿ ಹೋಗ್ತೀನಿ ಅಂದರೆ ಸುಮ್ಮನೆ ಆಗ್ತಾರೆ. ಹಾಗಾದ್ರೂ ಮಾಡಿ ಅವಳು ಕಾಲೇಜ್ಗೆ ಹೋಗೋದು ನಿಲ್ಲಿಸ್ತೀನಿ. ಅವಾಗ ಫುಲ್ ಸಮಾಧಾನ ಆಗುತ್ತೆ ನನಗೆ. ಅಮ್ಮ ನೋಡಮ್ಮ, ಇವರೆಲ್ಲ ನನ್ನ ಹೆಂಗೆ ನೋಡ್ತಿದ್ದಾರೆ. ಒಂದು ಮನೆ ಕೆಲಸದವ್ರ ಥರ ನೋಡ್ತಿದ್ದಾರೆ. ಅವಳು ಹಾಕೊಂಡು ಬೇಡದಿರೋ ಬಟ್ಟೆ ನನಗೆ ಕೊಡ್ತಿದ್ದಾಳೆ. ನಂಗೆ ಇಷ್ಟ ಇಲ್ಲ ಅಮ್ಮ, ತುಂಬ ಹಿಂಸೆ ಆಗ್ತಿದೆ. ಅದಕ್ಕೆ ಈ ಮನೆ ಬಿಟ್ಟು ಹೋಗೋ ನಿರ್ಧಾರ ಮಾಡಿದ್ದೀನಿ. ಅಪ್ಪನ ಹತ್ರನೂ ಹೇಳಿದ್ದೀನಿ, ನೀನು ಮೇಲಿಂದ ಎಲ್ಲ ನೋಡ್ತಿರ್ತೀಯ ಅಂತ ಅನ್ಕೊಂಡಿದ್ದೀನಿ. ಆದಷ್ಟು ಬೇಗ ಈ ಮನೆಯಿಂದ ನಾನು ಹೋಗ್ಬೇಕಮ್ಮ. ನಂಗೆ ಒಂದೊಂದು ದಿನಾನು ಇರೋಕ್ಕಾಗ್ತಾ ಇಲ್ಲ ಅಮ್ಮ, ಆಗ್ತಾ ಇಲ್ಲ. ತುಂಬ ಹಿಂಸೆ ಆಗ್ತಿದೆ ಅಮ್ಮ. ಈ ಥರ ನಡ್ಸ್ಕೋತಾರೆ ನನ್ನ. ನಾನು ಹೆಂಗಮ್ಮ ಇರಲಿ, ಹೆಂಗಿರೋಕ್ಕಾಗುತ್ತೆ ಹೇಳು? ಅದಕ್ಕೆ ಅಮ್ಮ ಈ ಮನೆ ಬಿಟ್ಟು ಹೋಗೋದು ನಿರ್ಧಾರ ಮಾಡಿದ್ದೀನಿ. ತಪ್ಪಾದ್ರೆ ಕ್ಷಮಿಸ್ಬಿಡು, ಕ್ಷಮಿಸ್ಬಿಡಮ್ಮ. ನೀನಿದ್ದಿದ್ರೆ ಈ ಪರಿಸ್ಥಿತಿ ನಂಗೆ ಬರ್ತಿತ್ತಾ? ನಾನು ಅವಳ ಥರನೇ ಚೆನ್ನಾಗಿರ್ತಿದ್ದೆ. ಇವಾಗ ಅವರೆಲ್ರಿಗೂ ಕಾಲ್ ಕಸ ಆಗ್ಬಿಟ್ಟಿದ್ದೀನಿ ನಾನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.